ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ. ಶುಕ್ರವಾರ ಬೆಳಗ್ಗೆ ಎದ್ದು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ, ಜೊತೆಗೆ ಇವತ್ತು ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಶುಂಠಿ ಮತ್ತು ಇದ್ರ ಕರಿಬೇವು ಸೊಪ್ಪನ್ನು ಹಾಕಿ ಎರಡನ್ನೂ ಜಜ್ಜಿ ಕಷಾಯ ಮಾಡ್ಕೊಂಡು ಕುಡಿತಾ ಇರೋದು. ಚಳಿಗಾಲಕ್ಕೆ ಮಳೆಗಾಲಕ್ಕೆ ತುಂಬಾ ಒಳ್ಳೆಯದು. ಗರ್ಭಿಣಿ ಸ್ತ್ರೀಯರು ಸಾಧ್ಯವಾದಷ್ಟು ಶುಂಠಿ, ಚಕ್ಕೆ ಲವಣ ಬಳಕೆ, ಚಕ್ಕೆ ಲವಂಗನ ಬಳಕೆ ಮಾಡಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಜೇನುತುಪ್ಪದಿಂದ ದೂರ ಇರಿ. ಯಾಕೆಂದರೆ ಹೊಟ್ಟೆ ಹಿಡ್ಕೊಂಡಂಗಾಗೋದು, ಈಟಾದರೆ ಸ್ವಲ್ಪ ರೀಸಸ್ ಮಾಡಬೇಕಾದ್ರೆ ಸ್ವಲ್ಪ ಉರಿಯೆಲ್ಲ ಬರುವಂಥದ್ದು, ಈ ಥರ ಎಲ್ಲ ಆಗುತ್ತೆ. ಸ್ವಲ್ಪ ಹೀಟನ್ನು ಕಡಿಮೆ ಮಾಡಿದ್ರೆ ಸಾಕು. ಇನ್ನು ಗರಿಕೆ ಹುಲ್ಲು, ಅರಳಿ ಎಲೆ, ಈ ಥರ ಎಲ್ಲ. ಆಗ ಆಮೇಲೆ ಇದಿರುತ್ತೆ ನೋಡಿ, ಆಗ ಇದ್ರದ್ದು ಯಾವುದಪ್ಪ ಅದು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪೊಂದು ಕಷಾಯ, ಪುದೀನ ಸೊಪ್ಪಿನ ಕಷಾಯ, ಒಂದೆಲಗದ್ದು ಸೊಪ್ಪಿನ ಕಷಾಯ, ಅದನ್ನೆಲ್ಲ ನೀವು ಮಾಡ್ಕೊ ಕುಡಿದ್ರೆ ತುಂಬಾ ಒಳ್ಳೆಯದಿರುತ್ತೆ. ಖಂಡಿತವಾಗ್ಲೂ ಅದನ್ನು ಪ್ರಯತ್ನ ಪಡಿ. ಅದನ್ನು ಬಿಟ್ಟು ಸ್ವಲ್ಪ ಬಾಡಿಗೆ ಈಟ್ ಕೊಡುವಂಥ ಸೊಪ್ಪುಗಳನ್ನು ಅಥವಾ ಈ ಶುಂಠಿ, ಚಕ್ಕೆ ಲವಂಗ ಆ ಥರದ ಎಲ್ಲನೂ ಬಳಸೋದಕ್ಕೆ ಹೋಗಬೇಡಿ. ಗರ್ಭಿಣಿ ಸ್ತ್ರೀಯರು ಮಾತ್ರ ನಾನು ಹೇಳ್ತಾ ಇರೋದು. ಬನ್ನಿ ಇವತ್ತು ವಿಡಿಯೋ ಶುರು ಮಾಡೋಣ. ಈ ಕೆಲವೊಂದು ಅಭ್ಯಾಸಗಳನ್ನು ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ನೀವೇನಾದರೂ ಬೆಳೆಸ್ಕೊಳ್ಳೋದೇ ಆದರೆ ಜೀವನದಲ್ಲಿ ಖಂಡಿತವಾಗ್ಲೂ ನಾವು ಏಳಿಗೆ ಆಗೋಕ್ಕಾಗೋದಿಲ್ಲ, ಲೈಫಲ್ಲಿ ನಾವು ಉದ್ಧಾರ ಆಗೋಕ್ಕೂ ಆಗೋದಿಲ್ಲ. ಕಾರಣ ಏನಂತಂದರೆ ಈ ಒಂದು ವಿಚಾರವಾಗಿ ನಾವು ಸಂದರ್ಭಗಳು, ಸನ್ನಿವೇಶಗಳು, ಅವಶ್ಯಕತೆಗಳಿಗೆ ನಾವು ಸಿಗಾಕೊಂಡ್ಬಿಡ್ತೀವಿ ಅತಿ ಸಿಗಾಕೊಂಡ್ಬಿಡ್ತೀವಿ. ಈ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಅನಗತ್ಯವಾದ ಒಂದು ವಿಷಯಗಳಿಗೆ ಅಥವಾ ಅನ ಅಂಗದ ಅನಗತ್ಯವಾದ ಸಂಬಂಧಗಳಿಗೆ, ಸಂದರ್ಭಗಳಿಗೆ ಸಿಗಾಕೊಂಡು ನಾವು ನರಳಾಡ್ಬಿಡ್ತೀವಿ. ಈ ಕೆಲವೊಂದು ಮಾತುಗಳಿಂದ, ಕೆಲವೊಂದು ವಿಚಾರಗಳಿಂದ ನಾವು ದುಡ್ಡನ್ನು ಕಳ್ಕೊಳ್ಳೋವಂಥ ಪರಿಸ್ಥಿತಿ ಬರ್ಬೋದು, ಮನೆ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರ್ಬೋದು, ಅಥವಾ ಮಾನ ಮರ್ಯಾದೆ, ಅಥವಾ ನಾಲಿಗೆ ತಪ್ಪು ಅನ್ನೋಂಥ ತಪ್ಪದವನು, ಮಾತು ತಪ್ಪದವನು, ಇವನು ನಮ್ಮ ಮಾತೇ ಸರಿ ಇಲ್ಲ ಅನ್ನೋ ಮಾತುಗಳೆಲ್ಲ ಬಂದ್ಬಿಡ್ಬೋದು. ಆದರೆ ನಿಜವಾಗ್ಲೂ ಇದರ ಎಲ್ಲರ ಜೊತೆಗೆ ಮಾತುಗಳು ಬರೋದ್ರ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದುಡ್ಡು ಮುಖ್ಯವಾಗಿ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಸಹ ಒಡವೆ ಆಗಿರ್ಬೋದು, ದುಡ್ಡಾಗಿರ್ಬೋದು, ತಿನ್ನೋ ಫುಡ್ ಆಗಿರ್ಬೋದು, ನಮ್ಮ ಜಮೀನಾಗಿರ್ಬೋದು, ಜಮೀನಲ್ಲಿ ಬೆಳೆದಿರೋ ಪದಾರ್ಥಗಳಾಗಿರ್ಬೋದು, ಯಾವುದೇ ಆದರೂ ಆದ್ರೂ ಅನಾವಶ್ಯಕವಾದ ಒಂದು ಒಂದು ವ್ಯಕ್ತಿಗಳಿಗೆ ಅಥವಾ ಅವಶ್ಯಕತೆ ಇಲ್ಲದೇ ಇರತಕ್ಕಂತಹ ವ್ಯಕ್ತಿಗಳಿಗೆ ನಿಜವಾಗ್ಲೂ ಮಾತನ್ನು ಕೊಟ್ಟು ಸಿಗಾಕೊಂಡು ಜೀವನದಲ್ಲಿ ನರಳಾಡಬೇಡಿ ಅಂತಲೇ ಹೇಳ್ತೀನಿ. ಕಾರಣ ಏನಂತಂದರೆ ಲೈಫಲ್ಲಿ ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಕೆಲವೊಂದು ವಿಷಯಗಳನ್ನು ನೀವು ಗಮನ ಇಟ್ಟು ಕೇಳಲೇಬೇಕಾಗುತ್ತೆ. ಯಾವುದಪ್ಪ ಅಂತಂದರೆ ನೀವು ಕೆಲವರಿಗೆ ಮಾತನ್ನು ಕೊಡ್ತೀರಾ, ಏನಂತ ಮಾತು ಕೊಡ್ತೀರಾ? ನಾನಿದ್ದೀನಿ ಬಿಡೋ, ಏನಾಗಲ್ಲ, ನಾನಿದ್ದೀನಿ ಬಿಡ, ಏನಾಗಲ್ಲ, ಏನಾದರೂ ಆದರೆ ನಾನಿದ್ದೀನಲ್ಲ, ಏನಾದರೂ ಸರಿ ನಾನು ರೆಡಿ ಮಾಡಿಕೊಟ್ಬಿಡ್ತೀನಿ ದುಡ್ಡನ್ನು, ಪರವಾಗಿಲ್ಲ ನಡಿ, ಪರವಾಗಿಲ್ಲ ಹೋಗು, ಪರವಾಗಿಲ್ಲ ತಗೋ ಅಂತ ಮಾಡ್ತೀರಾ. ಆದರೆ ಒಳ್ಳೇದಿದ್ರೇನೋ ಸರಿ, ಅಕಸ್ಮಾತ್ ಕೆಟ್ಟದಾಯಿತು ಅಂತಂದರೆ, ಅಕಸ್ಮಾತ್ ಅದರಿಂದ ಅವರು ಲಾಸ್ ಆಯಿತು ಅಂದರೆ, ಅದರಿಂದ ನೋವನ್ನು ಅನುಭವಿಸಿದ್ರೆ ನೀವೇ ಅದಕ್ಕೆ ತಲೆ ಕೊಡಬೇಕಾ? ಗಂಡಂಗೆ ಅಥವಾ ಹೆಂಡ್ತಿಗೆ, ಮನೆ ಮಂದಿಗೆಲ್ಲ ಸುಳ್ಳು ಹೇಳ್ಕೊಂಡು ನಿಮ್ಮ ಒಡವೆ ಇಟ್ಟು ಕಂಡವ್ರ ಹತ್ರ ಸಾಲ ಮಾಡೋ ನೀವು ಆ ದುಡ್ಡನ್ನು, ಆ ಒಂದು ವಸ್ತುನ ಅವರು ತಲುಪಿಸ್ತೀರಿ. ಆದರೆ ಯಾರೋ ನೆಮ್ಮದಿ ಹಾಳು ನಿಮಗೇನೆ ಅಲ್ವಾ?
ಈ ವ್ಯಕ್ತಿ ಹತ್ರ ನಾನು ಮಾತಾಡೋದಕ್ಕೆ ಅನಿವಾರ್ಯತೆ ಇದೆಯಾ, ಅವಶ್ಯಕತೆ ಇದೆಯಾ, ಈ ವ್ಯಕ್ತಿಯ ಅಗತ್ಯ ಇದೆಯಾ ಅನ್ನೋದನ್ನು ಯೋಚನೆ ಮಾಡಿ. ಯಾಕೆಂದರೆ ಮಾತು ಕೊಡೋದು ದೊಡ್ಡ ದೊಡ್ಡದಲ್ಲ. ಎಷ್ಟೋ ಜೀವ ಜೀವನದಲ್ಲಿ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಯಾವ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡ್ತಿಗೆ, ನಿಮ್ಮ ಗಂಡಂಗೆ ಖರ್ಚಾಗೋ ಬದಲು ಇನ್ನೊಬ್ಬರಿಗೆ ಬಾಯಿ ಹಾಕೋದು ಎಷ್ಟು ಮಟ್ಟು ಸರಿ? ಖಂಡಿತವಾಗ್ಲೂ ತಪ್ಪು ಅಂತಲೇ ಹೇಳ್ತೀನಿ. ಹಾಗೆ ಅನಗ ಅನಗತ್ಯವಾಗಿ ತಿರುಗಾಟ. ಏಕೆಂದರೆ ನಿಜ ಇವತ್ತೊಂದು ದಿವಸದಲ್ಲಿ ಬಸ್ ಪಾಸು ಫ್ರೀ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಬಸ್ ಫಾ ಪಾಸು ಫ್ರೀ ಇಲ್ಲದೇ ಇದ್ರೂ ಕೆಲವರು ಹೆಣ್ಮಕ್ಳು ಕೆಲವರು ಗಂಡು ಮಕ್ಕಳು ಒಳಗೆ ಮೂರು ಮೂರು ದಿನಕ್ಕೂ ಹೊರಗಡೆ ಸುತ್ತಾಡುವಂಥ ಹುಚ್ಚು ತುಂಬ ಇರುತ್ತೆ. ಏಕೆಂದರೆ ಆ ಹೊರಗಡೆ ಸುತ್ತಾಡಿದ್ರೂ ಸಹ ಹೋಟೆಲಲ್ಲಿ ಕೆಲವ್ರಿಗೆ ನಾನ್ ವೆಜ್ಜೇ ಆಗಬೇಕು, ಕೆಲವ್ರಿಗೆ ಇಂಥದ್ದೇ ಊಟ ಆಗಬೇಕು ಅನ್ನೋದಿರುತ್ತೆ, ಇಂಥ ಹೋಟೆಲಲ್ಲೇ ನಾವು ಉಳ್ಕೋಬೇಕು ಅನ್ನೋದಿರುತ್ತೆ. ಹೀಗೇ ಇರಬೇಕು, ನಾವೇನು ಬರ್ತಾ ಇದ್ದಿದ್ದೇ ಅಪರೂಪಕ್ಕಲ್ವಾ, ಯಾರು ತಿನ್ನೋಕೆ ಉಣ್ಣೋಕ್ಕೋಸ್ಕರ ನಾ ಸಂಪಾದನೆ ಮಾಡೋದಲ್ವಾ, ನಾ ಸಂಪಾದನೆ ಮಾಡ್ತೀನಿ ಮುಂದಕ್ಕೆ ಅನ್ನೋದೊಂದು ಭಾವನೆ ಬಂದ್ಬಿಟ್ಟಿರುತ್ತೆ. ಹಂಗಾದಾಗ ಏನು ಮಾಡೋ ಏನಾಗುತ್ತೆ ಅಂತಂದರೆ, ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಇನ್ಯಾರ್ದೋ ಬಾಯಿಗೆ ಈಗ ಬಾಯಿಗೆ, ಇನ್ಯಾರ್ದೋ ಶೋಕಿಗೆ, ಇನ್ಯಾವುದೋ ಒಂದು ಆ ಕ್ಷಣಿಕ ಸುಖಕ್ಕೋಸ್ಕರ ಖಂಡಿತವಾಗ್ಲೂ ನೀವು ದುಡ್ಡು ಸುರಿತಾರೆ ಸುರಿತೀರಾ ಅಂತಲೇ ಹೇಳ್ಬೋದು. ಹಾಗೆಯೇ ಹೆಣ್ಮಕ್ಳು ವಿಚಾರದಲ್ಲಿ ಹೇಳಬೇಕಂತಂದರೆ ಸ್ನೇಹ, ಗಂಡು ಮಕ್ಕಳು ಅಷ್ಟೇ, ಸ್ನೇಹಿತೆ ಸ್ನೇಹಿತ ಇವ್ರ ಬಗ್ಗೆ ಮಾತಾಡ್ತೀನಿ. ಸ್ನೇಹಿತನಿಗೆ ಮಾತು ಕೊಡೋದು, ಸ್ನೇಹಿತನಿಗೆ ಮಾತಿನ ಮಧ್ಯದಲ್ಲಿ ಸಿಗಾಕೊಳ್ಳೋದು, ಶ್ಯೂರಿಟಿಯನ್ನು ಕೊಡೋದು, ನಾನಿದ್ದೀನಿ ಅನ್ನೋದು ಖಂಡಿತ ತಪ್ಪು. ಕೆಲವ್ರಿಗೆ ಅದರಲ್ಲೂ ಹೆಣ್ಮಕ್ಳಿಗೆ ನಂಬಿಸಿ ಕುತ್ತಿಗೆ ಕುಯ್ಯೋರೇ ಜಾಸ್ತಿ. ಹೆಣ್ಮಕ್ಳು ಹೆಣ್ಮಕ್ಳೇ ನಂಬಿಸಿ ಕಂಡೋರ ಹತ್ರ ಸಾಲ ಮಾಡಿ ಖಂಡಿತವಾಗ್ಲೂ ಮನೆ ನೆಮ್ಮದಿ ಹಾಳು ಮಾಡಿ ಗಂಡ ಹೆಂಡತಿ ಜಗಳ ತಂದಿಟ್ಟು ತುಂಬಾ ಟಾರ್ಚರ್ ಕೊ ಮನಸ್ಸಿಗೆ ಮತ್ತು ಮಾನ ಮರ್ಯಾದಕ್ಕೆ ಅಂಜಿ ಅಥವಾ ಮನಸ್ಸಿಗೆ ನೆಮ್ಮದಿ ಎಲ್ಲ ಹಾಳು ಮಾಡಿಕೊಂಡು ಮನೆ ಮತ್ತು ಅಕ್ಕಪಕ್ಕದವ್ರಿಗೆಲ್ಲ ಹಂಚ್ ಹಂಚ್ಕೊಂಡು ಒಡವೆ ಎಲ್ಲ ಗಿರುವಿ ಇಟ್ಟು ಅವ್ರಿಗೆ ಸಾಲ ತೀರಿಸೋವಂಥದ್ದು ಏನಿದೆ. ಇದರಿಂದ ನೀವು ಎಷ್ಟೇ ಸಂಪಾದನೆ ಮಾಡಿದ್ರೂ ಈ ಥರ ಬುದ್ಧಿಗಳೆಲ್ಲ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗಿದ್ರೆ ನಿಜವಾಗ್ಲೂ ಉದ್ಧಾರ ಆಗೋಕ್ಕಾಗಲ್ಲ. ಗಂಡ್ಮ ಸ್ನೇಹಿತರಿಗೆ ಸಹಾಯ ಮಾಡೋದು, ಮನೇಲಿರೋದನ್ನ ಊಟನ ತಗೊಂಡೋಗಿ ಕೊಡೋದು, ಅಂದರೆ ಅಕ್ಕಿ ಬೆಳೆದಿರ್ತೀರ, ರಾಗಿ ಬೆಳೆದಿರ್ತೀರ, ಕಾಳು ಕಡ್ಡಿ ಬೆಳೆದಿರ್ತೀರ, ತಗೊಂಡೋಗಿ ಕೊಡೋದು ಎಲ್ಲನೂ ಮಾಡ್ತೀರ. ಅದನ್ನೆಲ್ಲ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಅಷ್ಟೊತ್ತು ರಾತ್ರಿ ಇಷ್ಟೊತ್ತು ರಾತ್ರಿ ಅನ್ನೋದಿಲ್ಲ, ಬೇರೆ ಯಾರೋ ಪಕ್ಕದ ಮನೆಗೆ ಊಟ ಬಾಕ್ಸ್ಗೆ ಹಾಕೊಂಡೋಗಿ ಕೊಡೋದು ಅದನ್ನೆಲ್ಲ ಮಾಡಬಾರ್ದು. ಅಕ್ಕ ದಾನ ಧರ್ಮ ಮಾಡಿದ್ರೆ ಒಳ್ಳೇದಲ್ವಕ್ಕ ಅಂತ ನೀವು ಅನ್ಬೋದು, ಖಂಡಿತ ತಪ್ಪು ಅಂತ ನಾವು ಹೇಳಲ್ಲ. ನಾವು ಹಸ್ಕೊಂಡಿದ್ದು ಇನ್ನೊಬ್ರು ದಾನ ಧರ್ಮ ಮಾಡೋದು ಎಷ್ಟು ಮಟ್ಟ ಸರಿ ಇರುತ್ತೆ ನೀವೇ ಹೇಳಿ. ಮನೆಯಲ್ಲಿ ಅಡುಗೆ ಮಾಡಿ ಕಂಡವ್ರಿಗೆ ಬಾಕ್ಸಿಗೆ ಹಾಕೊಂಡು ತೊಗೊಂಡೋಗಿ ಕೊಡೋ ಬದಲು ನಮ್ಮ ಮನೆಗೆ ಏನೋ ಒಬ್ಬ ಇರ್ತಾರೆ ಮನೆಯಲ್ಲಿ ಅಂದರೆ ಕರೆದು ಊಟಕ್ಕೆ ಹಾಕೊಡ್ಬೇಕು. ಇಲ್ಲ ಮನೆ ಮಂದಿಯಲ್ಲೆಲ್ಲ ಕರೆದ್ಬಿಟ್ಟು ಪಾರ್ಟಿ ಮಾಡ್ತೀನಿ, ಅವ್ರ ಜೊತೆ ಸುತ್ತಾಡೋಕೆ ಹೋಗ್ತೀನಿ, ಇವತ್ತು ಅವ್ರನ್ನ ಕರೆದು ಊಟಕ್ಕೆ ಹಾಕೋಣ ಅಂತ ಗಂಡ ಹೆಂಡತಿ ಇಬ್ಬರು ಮಾತಾಡಿಕೊಂಡು ಅದೇ ಕೆಲಸವಾಗಿ ನಿಂತ್ಕೊಂಡ್ರೆ ಅದು ಎಷ್ಟರ ಮಟ್ಟ ಸರಿ ಇರುತ್ತೆ ಹೇಳಿ, ನಿಜವಾಗ್ಲೂ ಹೇಳಿ. ಹಾಗೆ ಸಂಬಂಧಗಳಲ್ಲಿ ನೀವು ಬೆಲೆ ಕೊಡಬೇಕಾಗಿದ್ದು ದುಡ್ಡಿಗೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಎಷ್ಟೋ ಸಲ ಸಂಬಂಧಗಳಲ್ಲಿ ಈ ದುಡ್ಡಿಂದನೇ ಅರ್ಧ ದೂರ ಆಗ್ಬಿಟ್ಟಿರ್ತಾರೆ. ಆ ದುಡ್ಡಿಗೆ ಬೆಲೆ ಕೊಡಲೇಬೇಕು. ಯಾವ ರೀತಿ ಬೆಲೆ?
ಅವ್ರು ಏನಾದರೂ ಬಂದು ಸಂಬಂಧಗಳಲ್ಲಿ ಸಾಲಕ್ಕೆ ಸೈನ್ ಹಾಕು ಅಂತನ್ನೋದು, ಮಧ್ಯದಲ್ಲಿ ನಿಂತ್ಕೊ ಅಂತ ಹೇಳೋದು, ಅಥವಾ ನಾನು ಸ್ವಲ್ಪ ದುಡ್ಡು ಕೊಟ್ಟಿರು, ನಾನು ಇನ್ನು ಸ್ವಲ್ಪ ದಿವಸ ಬಿಟ್ಟು ಕೊಡ್ತೀನಿ ಅಂತನ್ನೋದು, ಇಂಥ ವಿಚಾರಕ್ಕೆ ಸಂಬಂಧಗಳಲ್ಲಿ ಸಿಗಾಕೊಳ್ಳೋದಕ್ಕೆ ಹೋಗಲೇಬೇಡಿ. ಆವಾಗ ನೀವು ದುಡ್ಡಿಗೆ ನೀವು ಬೆಲೆ ಕೊಟ್ಟಂಗಾಗುತ್ತೆ. ನಿಜವಾಗ್ಲೂ ಇಂಥ ವಿಚಾರಕ್ಕೆ ನೀವೇನಾರ ಸಿಗಾಕೋತು ಅಂದರೆ ನಿಮ್ಮ ಕೈಯಿಂದ ದುಡ್ಡು ಕಾಸು ಖಂಡಿತವಾಗ್ಲೂ ಲಾಸ್ ಆಗುತ್ತೆ. ಗಂಡಂಗೆ ಗೊತ್ತಿಲ್ಲಿರೋ ಹಾಗೆ ಹೆಲ್ ಹೆಂಡ್ತಿ ಇನ್ನೊಬ್ಬರು ಸಹಾಯ ಮಾಡೋದು, ಇನ್ನೊಬ್ಬರು ಮಾತು ಸಿಗಾಕೊಳ್ಳೋದು, ಇನ್ನೊಬ್ಬರು ಮಧ್ಯಸ್ಥಿಕೆ ವಹಿಸ್ಕೊಂಡು ದುಡ್ಡನ್ನು ಹಾಳು ಮಾಡ್ಕೊಳ್ಳೋದು, ಗಂಡಂಗೆ ಗೊತ್ತಿಲ್ಲಿರೋ ಹೆಂಡತಿ, ಹೆಂಡತಿ ಗೊತ್ತಿಲ್ಲಿರೋ ಗಂಡ, ಈ ಥರ ಮಾಡ್ತಾ ನಿಂತ್ಕೊಂಡ್ರೆ ಜೀವನದಲ್ಲಿ ಉದ್ಧಾರ ಆಗೋದು ಹೇಗೆ? ಲೈಫಲ್ಲಿ ನಾವು ಮೇಲೆ ಬರೋದು ಹೇಗೆ? ಯಾರೇ ಬಂದು ನೀವು ಶ್ಯೂರಿಟಿ ಹಾಕು ಅಂತಂದ್ರೂ ನನಗೆ ಗಂಡಂಗೆ ಗೊತ್ತಿಲ್ಲರ ನಾನು ಹಾಕಲ್ಲ, ನನ್ನ ಹೆಂಡತಿ ಮಕ್ಳಿಗೆ ಗೊತ್ತಿಲ್ಲರ ನಾನು ಹಾಕಲ್ಲ ಅಂತಲೇ ಹೇಳಬೇಕು. ಅಥವಾ ಅಂಥ ಸಂಬಂಧಗಳು, ಅಂಥ ಸ್ನೇಹಿತರು ಬೇಡವೇ ಬೇಡ. ನಿಮ್ಮ ಕಷ್ಟ ಸುಖಕ್ಕೆ ಆಗಿದಾರ, ಸಮಯಕ್ಕೆ ಸರಿಯಾಗಿ ನಿಮ್ಮ ಕಷ್ಟ ಸುಖಕ್ಕೆ ದುಡ್ಡು ಕಾಸು ಕೊಟ್ಟಿದಾರ, ಅಂಥವ್ರ ಕಷ್ಟಕ್ಕೆ ನೀವು ಖಂಡಿತ ಕೈ ಕಟ್ಕೊಳ್ಳಿ. ಅದನ್ನು ಬಿಟ್ಟು ಗೊತ್ತೋ ಗೊತ್ತಿಲ್ಲದಿರೋ ಗೊತ್ತಿಲ್ಲದವ್ರಿಗೆ ಸಹಾಯ ಮಾಡೋಕ್ಕೋಗಿ ಸಂಕಷ್ಟಕ್ಕೆ ಸಿಗಾಕೊಂಡು ಜೀವನದಲ್ಲಿ ನೀ ಏನಕ್ಕೋ ಮಗಳ ಮದುವೆಗೆ ಅಥವಾ ಮಗನ ಎಜುಕೇಷನ್ಗೆ ಯಾವುದೋ ಜಮೀನು ತಗೋಬೇಕು, ಸೈಟ್ ತಗೋಬೇಕು, ಮನೆ ರೆಡಿ ಮಾಡಬೇಕು, ಮನೆ ಕಟ್ಟಬೇಕು ಅನ್ನೋ ದುಡ್ಡನ್ನು ಇನ್ಯಾರ್ದೋ ಒಂದು ಕ್ಷಣಿಕ ಮಾತಿಗೋಸ್ಕರ ಸಿಗಾಕೊಂಡು ನೀವೇನಾದರೂ ಕೊಟ್ಟು ಕಳ್ಕೊಳ್ತು ಅಂದರೆ ಜೀವನನೇ ಕಳ್ಕೊಂಡಾಗೆ. ಆ ಜೀವನ ಮತ್ತೊಂದ್ಸಲಿ ಖಂಡಿತ ಬರಲ್ಲ, ಆ ಒಂದು ಸಮಯ ಬರೋದಿಲ್ಲ, ಆ ಎನರ್ಜಿ ಬರೋದಿಲ್ಲ. ಆ ಕ್ಷಣ ಏನಿರುತ್ತೋ ಅದು ಕಳ್ಕೊಳ್ತು ಅಂದರೆ ಕಳ್ಕೊಂಡಂಗೆ ಹೊರತು ಮತ್ತೆ ಇನ್ಯಾವತ್ತೂ ಸಿಗಲ್ಲ ಅಂತ ಹೇಳ್ತೀನಿ. ಯಾವತ್ತು ಯಾಕಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ಕೆಟ್ಟ ಕೆಟ್ಟ ಹವ್ಯಾಸಗಳಿರುತ್ತೆ. ಫ್ರೆಂಡ್ಸ್ ಎಲ್ಲ ಕರೆದು ಪಾರ್ಟಿ ಮಾಡೋ ಅಂಥದ್ದು, ಹೆಂಗಸರು ಅಷ್ಟೇ ಕಿಟಿ ಪಾರ್ಟಿ ಮಾಡೋ ಅಂಥದ್ದು, ವಾರಕ್ಕೊಂದ್ಸಲಿ ಅವ್ರಿಗೆಲ್ಲ ಬೇಕು ಬೇಡಗಳನ್ನು ನೋಡ್ಕೊಳ್ಳೋವಂಥದ್ದು, ಅವಳು ಜೋರ ಮಾಡೋದು ಅಂತ ಇವಳು ಜೋರ ಮಾಡೋದು, ಇವಳು ಜೋರ ಮಾಡೋದು ಅಂತ ಅವಳು ಜೋರ ಮಾಡೋದು. ಗಂಡನಾದನು ಅಷ್ಟೇ ಪ್ರತಿ ವಾರನೂ ನಾನು ಪಾರ್ಟಿ ಬೇಕು ಅಂದ್ಕೊಂಡು ಮಗ ಗಂಡಸ್ರ ಹತ್ರ ಕೂತ್ಕೊಂಡು ಅವ್ರ ಜೊತೆ ಸೇರ್ಕೊಂಡು ಪಾರ್ಟಿ ಮಾಡೋದು, ಇದೆಲ್ಲ ಅವಶ್ಯಕತೆ ಇದೆಯಾ? ಖಂಡಿತ ಅವಶ್ಯಕತೆ ಇಲ್ಲ. ನಿಜವಾಗ್ಲೂ ಬೇಡದೇ ಇರೋವಂಥದ್ದು ವಿಚ ವಿಚಾರ. ದುಡ್ಡು ಅನಾವಶ್ಯಕವಾಗಿ ಖರ್ಚಾಗುತ್ತೆ ಅಂತಲೇ ಹೇಳ್ತೀನಿ. ಅದರ ಜೊತೆಯೇ ಜೊತೆಯಲ್ಲಿ ಬಡ್ಡಿ ದುಡ್ಡು ಕೊಡ್ತಾರೆ ಅಂತಂದ್ಬಿಟ್ಟು ಆಸೆಗೆ ಬಿದ್ದು ಬಡ್ ದುಡ್ಡನ್ನು ಬಡ್ಡಿಗೆ ಕೊಡೋದು, ಅದರ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಇವತ್ತೊಂದು ದಿವಸದಲ್ಲಿ ಬ್ಯಾಂಕಲ್ಲಿ, ಪೋಸ್ಟ್ ಆಫೀಸಲ್ಲಿ ದುಡ್ಡಿಟ್ಟರೆ ಅವರು ಎಂಟು ಪರ್ಸೆಂಟು, ಏಳುವರೆ ಪರ್ಸೆಂಟು ಈ ಥರ ಬಡ್ಡಿ ಕೊಡ್ತಾರೆ. ಅದರಲ್ಲೂ ಒಂದು ಅರವತ್ತು ವರ್ಷ ಮೇಲ್ಪಟ್ಟಿರೋರ್ಗಂತೂ ಒಳ್ಳೆ ಸ ಬಡ್ಡಿನೇ ಸಿಗುತ್ತೆ ಅಂತಲೇ ಹೇಳ್ಬೋದು ಹೇಳ್ಬೋದು. ಇಂಥ ಇಂಥದಕ್ಕೆಲ್ಲ ಸಿಗಾಕೊಂಡು ನರಳಾಡೋ ಬದಲು ನಿಮ್ಮ ದುಡ್ಡನ್ನು ನೀವೇ ಇಟ್ಕೊಂಡು ಇರ್ಬೋದಲ್ವ? ಖಂಡಿತವಾಗ್ಲೂ ಅದಂತೂ ನಿಜ. ಇನ್ಯಾರ್ದೋ ಮಾ ದುಡ್ಡು ದುಡ್ಡುಗೋಸ್ಕರ ನಿಮ್ಮ ಗದ್ದೆ ಬೋಗಿಗೆ ಹಾಕ್ಬಿಟ್ಟು, ನಿಮ್ಮ ಮನೆ ಬೋಗಿಗೆ ಹಾಕ್ಬಿಟ್ಟು ದುಡ್ಡು ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ? ನಿಜವಾಗ್ಲೂ ಇದರಿಂದ ಜೀವನದಲ್ಲಿ ಉದ್ಧಾರ ಆಗೋಕ್ಕಾಗುತ್ತಾ? ನಾವು ಈ ಸ್ವೀಟ್ ಆಡೋದ್ರಿಂದ ಉದ್ಧಾರ ಆಗೋಕ್ಕಾಗುತ್ತಾ? ಎಣ್ಣೆ ಕುಡಿಯೋದ್ರಿಂದ ಉದ್ಧಾರ ಆಗುತ್ತಾ? ಖಂಡಿತ ಡ್ರಿಂಕ್ಸ್ ಮಾಡ್ಬೋದು, ಇಲ್ಲ ಅಂತ ಹೇಳ್ದಲ್ಲ.
ನಿಜವಾಗ್ಲೂ ಡ್ರಿಂಕ್ಸ್ ಮಾಡೋದು ಅಂದ್ರೇನು? ಇಪ್ಪತ್ನಾಲ್ಕು ಗಂಟೆ ಕುಡ್ಕೊಂಡೇ ಕೂತಿರೋದಿಲ್ಲ, ಅಥವಾ ಎಲ್ಲ ಸ್ನೇಹಿತರನ್ನು ಸೇರಿಸ್ಕೊಂಡು ಕುಡ್ಕೊಂಡು ಕೂತಿದ್ರೆ ಖಂಡಿತವಾಗ್ಲೂ ದುಡ್ಡು ಉಳಿಸೋದಕ್ಕಾಗುತ್ತಾ? ಇನ್ನು ಹೆಣ್ಣಾದವಳು ಮನೆಯಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಎಚ್ಚರಿಕೆ ವಹಿಸಲೇಬೇಕಾಗುತ್ತೆ. ನಲ್ಲಿಯಿಂದ ಹಿಡಿದು, ನಲ್ಲಿ ನೀರಿಂದ ಹಿಡಿದು, ದಿನಸಿ ಸಾಮಾನಿಂದ ಹಿಡಿದು, ಕರೆಂಟಿಂದ ಹಿಡಿದು, ಗ್ಯಾಸಿಂದ ಹಿಡಿದು, ನಾವು ನ ಓಡಾಡುವಂಥ ವೆಹಿಕಲ್ ಖರ್ಚು. ಎಷ್ಟೋ ಜನ ಬಸ್ ಇರುತ್ತೆ ಫ್ರೀಯಾಗಿ, ಅದಕ್ಕೆ ಹೋಗೋದಿಲ್ಲ, ಕ್ಯಾಬ್ ಬುಕ್ ಮಾಡ್ತಾರೆ, ಆಟೋ ಬುಕ್ ಮಾಡ್ತಾರೆ. ಆಮೇಲೆ ವಾರಕ್ಕೊಂದ್ಸಲ ಓಡಾಟಗಳಾಗಿರ್ಬೋದು, ಪದೇ ಪದೇ ಬಟ್ಟೆ ತಗೊಳ್ಳೋದಾಗಿರ್ಬೋದು, ಅಥವಾ ಬೇಡದೇ ಇರೋಂಥ ವಸ್ತುಗಳನ್ನು ತಗೋ ತಗೊಳ್ಳೋದಾಗಿರ್ಬೋದು, ಅಥವಾ ಹೊಸ ವಸ್ತು ಬಂದಿದೆ ಅಂತ ತಗೊಳ್ಳೋದಾಗಿರ್ಬೋದು, ಇನ್ಯಾರೋ ತಗೊಂಡಿದ್ದಾರೆ ನಾ ತಗೋತೀನಿ ಅಂತಂತ ತಗೊಳ್ಳೋದಾಗಿರ್ಬೋದು, ಅಥವಾ ಯಾವುದ್ರ ಪೂರ್ವಾಪರ ಯೋಚ ಯೋಚನೆ ಮಾಡಿದರೆ ಕೆಲವೊಂದು ವಿಚಾರಗಳ ಬಗ್ಗೆ, ಕೆಲವೊಂದು ಬಿಸ್ನೆಸ್ ಬಗ್ಗೆ, ಕೆಲವೊಂದು ಆಸ್ತಿಗಳ ಬಗ್ಗೆ ಕೈ ಹಾಕಿ ಕೈ ಸುಟ್ಕೊಳ್ಳೋದಾಗಿರ್ಬೋದು. ಇವೆಲ್ಲ ಖಂಡಿತ ತುಂಬ ಲಾಸನೇ ಅಂತಲೇ ಹೇಳ್ತೀನಿ. ಇವೆಲ್ಲ ಆ ಥರದ ಬುದ್ಧಿ ಮತ್ತು ಆ ಥರದ ನಿರ್ಧಾರಗಳು. ಪ್ರತಿಯೊಬ್ಬರ ಜೀವನದಲ್ಲೂ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಬೇಕಾಗುತ್ತೆ. ನಾನು ಮಾಡ್ತಿರೋಂತಹ ಕೆಲಸಗಳಲ್ಲಿ ಎಷ್ಟು ಸಂಪಾದನೆ ಮಾ ಬರುತ್ತೋ ಅದರಲ್ಲಿ ಸರಿ ಸಮಾನವಾಗಿ ನಾನು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ನಾನು ಉಳಿಸ್ತೀನಿ ಅಂತ ತೀರ್ಮಾನ ತಗೊಂಡು, ನೂರು ರೂಪಾಯಿ ನೀವು ಸಂಪಾದನೆ ಮಾಡಿದ್ರೆ ಇಪ್ಪತ್ತೈದು ರೂಪಾಯಿ ತೆಗೆದು ಇಟ್ಬಿಟ್ಟು ಇನ್ನು ಉಳಿದಿದೆ ಎಪ್ಪತ್ತೈದು ರೂಪಾಯಿನಲ್ಲಿ ಮನೆ ಖರ್ಚೇನು, ಮಕ್ಕಳ ಎಜುಕೇಷನ್ ಏನು, ಇನ್ನು ಮೆಡಿಕಲ್ ಖರ್ಚೇನು, ಇನ್ನು ಎಕ್ಸ್ಟ್ರಾ ನಿಮ್ಮ ನಿಮ್ಮ ಉಳಿದಿರೋ ಅಂಥ ಖರ್ಚುಗಳೇನು ಎಲ್ಲನೂ ಡಿವೈಡ್ ಮಾಡಿಕೊಂಡು ನಿಮ್ಮ ಜೀವನ ಮಾಡೋದೇ ಆದರೆ ನೀವು ಸಂತೋಷವಾಗಿರ್ಬೋದು. ಕೊನೆಗಾಲದಲ್ಲಿ ಆ ದುಡ್ಡು ನಿಮ್ಮ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ದುಡ್ಡು ಉಳಿಸಿರೋ ದುಡ್ಡನ್ನು ಈ ರೀತಿ ಸ್ನೇಹಿತರಿಗೆ ದುಂದು ವೆಚ್ಚಕ್ಕೆ ಮಧ್ಯದಲ್ಲಿ ಸಿಗಾಕೊಂಡು ನಿಜವಾಗ್ಲೂ ನೀವೇನಾದ್ರು ಖರ್ಚು ಮಾಡ್ತೀನಿ ಅಂತಂದರೆ ಖಂಡಿತವಾಗ್ಲೂ ಆ ದುಡ್ಡು ಉಳಿಯೋದಿಲ್ಲ. ಏನೇ ಆಗಲಿ, ಯಾರದೇ ಆಗಲಿ, ಇನ್ನೊಬ್ಬರ ಮಾತಿಗೆ ಎಷ್ಟೋ ಜನ ನೋಡಿದ್ದೀನಿ, ಸ್ನೇಹಿತರು ಇವತ್ತು ಕೊಡ್ತೀನಿ ಕಣೋ, ನಾಳೆ ಹೆಂಗಾದ್ರೂ ಮಾಡು ಅಂತ ಅಂದ್ಬಿಟ್ಟು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ದುಡ್ಡು ಇಸ್ಕೊಳ್ತಾರೆ. ಆ ಮ ಆ ದುಡ್ಡು ಇಸ್ಕೊಳ್ಳೋ ತನಕ ಮಾತ್ರ ಇರ್ತಾರೆ, ಆಮೇಲೆ ಆ ಸ್ನೇಹನೇ ಕಟ್ ಮಾಡ್ಕೊಬಿಡ್ತಾರೆ. ಮಧ್ಯದಲ್ಲಿ ಸಿಗಾಕೊಂಡಿರೋ ಕತೆ ಏನಾಗಬೇಡ. ಇಂಥ ಸ್ಥಿತಿಗಳನ್ನು ನಾನು ತಂದ್ಕೊಳ್ಳೋದು ನಾವೇ ಹೊರತು ಬೇರೆ ಯಾರೂ ಇಲ್ಲ. ಅನಿವಾರ್ಯತೆ, ಅವಶ್ಯಕತೆ, ಅಗತ್ಯ ಈ ಮೂರನ್ನು ಅರ್ಥ ಮಾಡ್ಕೊಂಬಿಟ್ರೆ ಜೀವನದಲ್ಲಿ ಯಾರೇ ವ್ಯಕ್ತಿಯಿಂದ ನಾವು ಅವಶ್ಯಕತೆ ಇರುವಂತಹ ವ್ಯಕ್ತಿ, ನಮ್ಗೆ ಅವಶ್ಯಕತೆ ಇದೆ, ಅಗತ್ಯ ಇದೆ ಅನ್ನೋ ವ್ಯಕ್ತಿಗಳನ್ನ ನಮ್ಮ ಸ್ನೇಹಿತರನ್ನಾಗಿ ಅವ್ರು ಬೇಕಾಗಿರೋ ಸಹಾಯನ ಮಾಡಿಕೊಂಡು ನಾವಿರಬಹುದು. ಅಥವಾ ನಮ್ಮ ದುಂದು ವೆಚ್ಚಗಳನ್ನು ನಾವು ಕಮ್ಮಿ ಮಾಡಿಕೊಂಡು ಅದ್ರ ಅದರಲ್ಲಿರೋ ಉಳಿಸಿರೋ ದುಡ್ಡನ್ನು ನಾವು ಒಂದಕ್ಕೆ ಎರಡು ಡಬಲ್ ಆಗೋ ಹಂಗೆ, ಅದಕ್ಕೆ ಒಂದಕ್ಕೆ ಇನ್ನೊಂದು ಪಟ್ಟು ಬರೋ ಹಾಗೆ ನಾವು ಒಂದು ಒಳ್ಳೆ ಒಂದು ಇಂಟ್ರೆಸ್ಟ್ ಕೊಡುವಂಥ ಬ್ಯಾಂಕ್ಗಳಲ್ಲಿ ಒಂದು ಏನಂತ ಹೇಳ್ತೀವಿ ಅದಕ್ಕೆ ಫಂಡ್ಗಳಲ್ಲಿ ನಾನು ಅದನ್ನು ಇನ್ವೆಸ್ಟ್ ಮಾಡೋದೇ ಆದರೆ ಖಂಡಿತ ನಾವು ಜೀವನದಲ್ಲಿ ಉದ್ಧಾರ ಆಗ್ಬೋದು. ಪಕ್ಕದ ಮನೆಯವರು ಓಲೆ ಮಾಡಿಸ್ಕೊಂಡ್ರೆ ಈ ಕಡೆ ಮನೆಯವಳು ಕಿವಿ ಕಿತ್ಕೊಂಡ್ಲು ಅಂತಾರಲ್ಲ, ಆ ಥರ ನಾವು ಆಗಬಾರ್ದು. ಯಾರೋ ಒಂದು ಸೀರೆ ತಗೊಂಡ್ರು ಅಂತ ಇಲ್ಲಿ ಕಡೆ ಗಂಡನಿಗೆ ಹಿಂಸೆ ಕೊಡೋದು, ಇನ್ಯಾರೋ ಬೈಕ್ ತಗೊಂಡ್ರು ಅಂತ ಅಂತಂದ್ಬಿಟ್ಟು ಸಾಲ ಸೋಲ ಮಾಡಿ ತಗೊಳ್ಳೋದು, ಇನ್ಯಾರೋ ಸ್ಕೂಟ್ರಿ ತಗೊಂಡು ಅಂತ ತಗೊಳ್ ತಗೊಳ್ಳೋದು, ಆಮೇಲೆ ಇನ್ಯಾರೋ ಮನೆ ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಇನ್ಯಾವುದೋ ಒಂದು ಬೆಲೆ ಬಾಳುವಂಥ ಒಂದು ಇದನ್ನು ಜಾಗನೋ ಏನೋ ಒಂದು ಮಾರಾಟ ಮಾಡಿಬಿಟ್ಟು ಅಥವಾ ಸಾಲ ಸೂಲ ಮಾಡ್ಕೊಂಡು ಮನೆ ಕಟ್ಟೋದು ಖಂಡಿತ ಅದು ತಪ್ಪು. ಅದಕ್ಕೆ ಹೇಳೋದು ದೊಡ್ಡವರು, ಪಕ್ಕದ ಮನೆಯವಳು ಓಲೆ ತಗೊಂಡ್ರೆ ಈ ಕಡೆ ಮನೆಯವಳು ಕಿವಿ ಕಿತ್ಕೊಂಡ್ಳು, ನವಿಲು ಕುಣ ಕುಣಿದಾಡಿದ್ರೆ ಕೆಂಬೂತ ಪುಕ್ಕ ತರ್ಕತಿತ್ತಂತೆ. ಆ ಥರ ಜೀವನ ಆಗಬಾರ್ದು ಅಂತಂದರೆ ಕೆಲವೊಂದು ನಿರ್ಧಾರಗಳನ್ನ ನಾವು ಮಾಡಲೇಬೇಕಾಗುತ್ತೆ. ಕೆಲವೊಂದು ಅಭ್ಯಾಸಗಳು, ಕೆಲವ್ರಿಗೆ ಅಭ್ಯಾಸಗಳಾಗ್ಬಿಟ್ಟಿದೆ. ಒಬ್ಬರು ಸಹಾಯ ಮಾಡೋಕ್ಕೋಗಿ ಸಿಗಾಕೊಳ್ಳುವಂಥದ್ದು ರೂಢ ಗೊತ್ತಿದ್ದು ಗೊತ್ತಿದ್ದು ಸಿಗಾಕತ್ತಾರೆ. ಅವ್ರ ಜೀವನದಲ್ಲಿ ಅನುಭವಿಸಿರ್ತಾರೆ ಆ ಕಷ್ಟಗಳನ್ನ, ನೋವುಗಳನ್ನ, ಮತ್ತೆ ಮತ್ತೆ ಅಲ್ಲಿಗೆ ಹೋಗಿ ಸಿಗಾಕೊಳ್ತಾ ಇರ್ತಾರೆ. ಅದು ನೋವನ್ನೇ ಅನುಭವಿಸ್ತಾ ಇರ್ತಾರೆ. ಅವ್ರಿಗೆ ಎಷ್ಟು ಹೇಳಿದ್ರೂ ಕೇಳೋದಿಲ್ಲ, ಯಾವುದೇ ರೀತಿ ಆದ್ರೂ ಎಷ್ಟೇ ಬಗೆಯಲ್ಲಿ ಹೇಳಿದ್ರು ಖಂಡಿತ ಕೇಳೋದಿಲ್ಲ. ಅಂಥವ್ರಿಗೆ ಏನು ಮಾಡಬೇಕು ಅಂದರೆ, ಗಂಡನಾಗಿರೋನು ಮನೆಯಲ್ಲಿ ಹೆಂಡ್ತಿ ಆ ಥರ ಇದ್ದಾಳೆ ಅಂದರೆ ಗಂಡನಾಗಿರೋ ಜವಾಬ್ದಾರಿ ತಗೋಬೇಕು. ಗಂಡ ಇದ್ದಾನೆ ಅಂತಂದರೆ ಖಂಡಿತ ಹೆಂಡ್ತಿಯಾಗಿರೋ ಜವಾಬ್ದಾರಿ ತಗೋಬೇಕಾಗತ್ತೆ. ಆ ಜವಾಬ್ದಾರಿಗಳು ತಗೊಂಡಾಗ ಮಾತ್ರ ನಮ್ಮ ಜೀವನದಲ್ಲಿ ಇವನು ನನ್ನ ಮಾತು ಕೇಳೋಲ್ಲ, ಊರೂರು ಸುತ್ತ ನಿಂತ್ಕೋತಾನೆ, ಸಿಕ್ ಸಿಕ್ತವ್ರಿಗೆಲ್ಲ ದುಡ್ಡು ಕೊಡ್ತಾ ನಿಂತ್ಕೋತಾಳೆ ಇವಳು, ಎಲ್ಲರಿಗೂ ಊರವರೆಲ್ಲ ನನ್ನ ನೆಂಟರು ನನ್ನ ಬಂಧು ಬಳಗ ಅಂತ ಸಹಾಯ ಮಾಡ್ತಾ ನಿಂತ್ಕೋತಾರೆ. ಕೊಟ್ಟವರು ಈಸ್ಕೊಂಡು ಹೋಗ್ತಾನೆ ಹೊರತು ಇದುವರೆಗೂ ಯಾರೂ ನಮಗೆ ತಂದು ಕೊಟ್ಟಿಲ್ಲ. ಜೀವನ ಪೂರ್ತಿ ನಾವು ಹಿಂಗೆ ಆದರೆ ನಮ್ಮ ಮಕ್ಕಳು ಮತಿ ಮರಿ ಗತಿ ಏನು, ಮುಂದಿನ ಜೀವನದ ಗತಿ ಏನು, ನಾವು ಸತ್ತರೆ ಕೆಟ್ಟರೆ ಬದುಕಿದ್ರೆ ಅಥವಾ ನಮ್ಗೇನಾರು ಕಷ್ಟ ಸುಖಕ್ಕೆ ನಮ್ಗೆ ಇನ್ಯಾರು ಆಯ್ತಾರೆ, ನಾವು ಹಿಂಗೆ ನಿನ್ನ ಹೆಂಗೆ ಅಂತ ಏನು ಯೋಚನೆ ಮಾಡಲ್ಲ ಅಂತಂದ್ಬಿಟ್ಟು ಎಲ್ಲ ಜವಾಬ್ದಾರಿಗಳನ್ನು ಅಥವಾ ಹೆಣ್ಣು ಅಥವಾ ಗಂಡು ಯಾರು ಬೇಕಾದ್ರೂ ವಹಿಸ್ಕೋಬೋದು. ಇಲ್ಲಿ ಒಳ್ಳೆ ಬುದ್ಧಿ ಇರೋವಂಥವ್ರು ಖಂಡಿತ ವಹಿಸ್ಕೋಬೋದು. ಯಾಕೆಂದರೆ ಕೆಲವರಂತೂ ಅದನ್ನು ಏನೇ ಮಾಡಿದ್ರೂ ತಪ್ಪಿಸೋದಕ್ಕೆ ಆಗಲ್ಲ. ಮೂರು ಮೂರು ದಿವಸಕ್ಕೂ ನೆಂಟರ ಮನೆಗೆ ಹೋಗಿ ಕೂತ್ಕೊಳ್ಳೋದು, ಮೂರು ಮೂರು ದಿವಸಕ್ಕೂ ಬೇರೆಯವ್ರನ್ನ ಕರೆದು ಬೇಕಾಗಿದ್ದು ಬೇಡದೇ ಇರೋದನ್ನೆಲ್ಲ ಅಡುಗೆ ಮಾಡಿ ಹಾಕೋದು, ಮೂರು ಮೂ ಪ್ರತಿಯೊಂದು ಹಬ್ಬಗಳಿಗೂ ಬಟ್ಟೆ ತಗೊಳ್ಳೋದು, ಬ ಒಂದು ಆರು ತಿಂಗಳು ಹಾಕ್ತಿದ್ದಂಗೆ ಆ ಬಟ್ಟೆ ಬಿಸಾಕಿ ಇನ್ನೊಂದು ಇನ್ನೊಂದು ಸ್ವಲ್ಪ ಬಟ್ಟೆಗಳು ತಗೊಂಡು ಹಾಕೊಳ್ಳೋದು. ಮೂರು ತಿಂಗಳು ಆರು ತಿಂಗಳ ಮೇಲೆ ಕೆಲವರು ಹಾಕೊಳ್ಳೋ ಅಭ್ಯಾಸನೇ ಇರೋದಿಲ್ಲ. ಬಟ್ಟೆಲ್ಲ ಬಟ್ಟೆ ಆಗಲಿ ಚಪ್ಪಲಿ ಆಗಲಿ ಏನೇ ಆಗಲಿ ಅಬ್ ಅದನ್ನು ಬದಲಾಯಿಸೋ ಅಭ್ಯಾಸ ಇದ್ದೇ ಇರುತ್ತೆ. ಇನ್ನೂ ಕೆಲವರಿಗೆ ತರಕಾರಿಗಳನ್ನ ತಂದು ಮನೆ ತುಂಬ ಜೋಡಿಸ್ಕೊಂಡಿರ್ತಾರೆ, ಅದನ್ನು ಕೊಳೆಯೋ ತನಕನೂ ಫ್ರಿಜಲ್ಲಿ ಇಟ್ಕೋತಾರೆ, ಆಮೇಲೆ ಬಿಸಾಕ್ಬಿಟ್ಟು ಇನ್ನೊಂದಷ್ಟು ತರಕಾರಿ ತಂದು ಜೋಡಿಸ್ಕೋತಾರೆ. ಇದರೆಲ್ಲ ಲಾಸ್ ಅಲ್ವಾ? ಅಣ್ಣ ತಮ್ಮದಿರಿಗೆ ಕೊ ನಿಮ್ಮ ಗಂಡಂಗೆ ಗೊತ್ತಿಲ್ಲದಂಗೆ ಅಣ್ಣ ತಮ್ಮದಿರಿಗೆ ಸಹಾಯ ಮಾಡಿ ಅವರು ದುಡ್ಡು ಕೊಡದೇ ಇದ್ದಾಗ ನಿಮ್ಗೆ ಲಾಸ್ ಅಲ್ವಾ ಅದೆಲ್ಲ? ಗಂಡಂಗೆ ಗೊತ್ತಿಲ್ಲದೆ ಅಣ್ಣ ತಮ್ಮದಿರಿಗೆ ಅತ್ತಿಗೆದಿರಿಗೆ ಸಹಾಯ ಮಾಡೋದು ತಪ್ಪಲ್ವಾ? ಅಥವಾ ಅವ್ರು ಬೇಕಾಗಿರೋ ಶ್ಯೂರಿಟಿಗೆ ನೀವು ಸೈನ್ ಹಾಕೋದು ತಪ್ಪಲ್ವಾ? ಅಪ್ಪನ ಮನೆ ಆಸ್ತಿ ವಿಚಾರವಾಗಿ ನೀವೇನಾದ್ರು ಗಂಡಂಗೆ ಗೊತ್ತಿಲ್ಲರ ಅಥವಾ ಗಂಡಂಗೆ ಹೇಳ್ದಿರ ಅಪ್ಪನ ಮನೆ ವಿಚಾರವಾಗಿ ನೀವು ಎಂಟ್ರಿ ಆಗೋದು ಖಂಡಿತ ತಪ್ಪಲ್ವಾ? ಇದರಿಂದ ನಿಮ್ಗೆ ಲಾಸ್ ಆಗೋದಿಲ್ವಾ? ನಿಜವಾಗ್ಲೂ ಲಾಸು, ಅವಶ್ಯಕತೆ, ಅಗತ್ಯತೆ, ಅನಿವಾರ್ಯತೆ ಇದನ್ನೆಲ್ಲ ನೀವು ತಿಳ್ಕೊಳ್ಳೇಬೇಕಾಗತ್ತೆ ಪ್ರತಿಯೊಂದು ಹೆಣ್ಣು ಗಂಡುಗಳು. ಇದು ಯಾವುದನ್ನು ತಿಳ್ಕೊಳ್ಳಿಲ್ಲ ಅಂದರೆ ಜೀವನದಲ್ಲಿ ಏಳಿಗೆ ಆಗೋದು ತುಂಬ ಕಷ್ಟ, ತುಂಬ ತುಂಬಾ ಕಷ್ಟ. ಹೊಟ್ಟೆಗೆ ಹಾಕೋದು ಎಲ್ಲೂ ಹೋಗಲ್ವಂತೆ. ಹೊಟ್ಟೆಗೆ ಹಾಕೋದು ಅಂದ ತಕ್ಷಣ ಎಣ್ಣೆ ಕುಡಿಯೋದು ಹೊಟ್ಟೆಗೆ ಹಾಕೋದಂಗೆ ಅನ್ಕೋ ತಿಳ್ಕೊಬೇಡಿ. ಹೊಟ್ಟೆ ತುಂಬ ಊಟ ಮಾಡಿ ಆರೋಗ್ಯನ ನಾವು ಕಾಪಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಅದು ಎಲ್ಲಿಗೂ ವೇಸ್ಟ್ ಆಗೋದಿಲ್ಲ, ಅದನ್ನು ಮುಂದಕ್ಕೆ ನಮಗೆ ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಅನಗತ್ಯ ಖರ್ಚುಗಳನ್ನು, ಅನ ಅನಗತ್ಯ ಓಡಾಟಗಳು, ಆ ಅವಶ್ಯಕತೆಗಿಂತ ಮೀರಿ ಆ ವ್ಯಕ್ತಿಗಳಿಗೆ ಸಹಾಯ ಮಾಡೋದು, ನಮ್ಮ ಯೋಗ್ಯತೆಗೂ ಮೀರಿ ಮಾತುಗಳನ್ನು ಕೊಡೋದು ಖಂಡಿತ ಮಾಡಬೇಡಿ. ಇದೆಲ್ಲನೂ ನೀವು ತಿಳ್ಕೊಂಬಿಡ್ತು ಅಂತಂದರೆ ಲೈಫಲ್ಲಿ ತುಂಬ ಚೆನ್ನಾಗಿ ಬಾಳಿ ಬದುಕ್ಬೋದು. ಕೂಡ್ಸಿರೋ ದುಡ್ಡನ್ನು ಯಾರಿಗೂ ಹೇಳ್ಕೊಡ್ಬಾರ್ದು. ನಾ ಬಚ್ಚಿಟ್ಟಿದ್ದೀನಿ, ನಾ ಕೂಡ್ಸಿದ್ದೀನಿ, ನನ್ನ ಜೀವನದಲ್ಲಿ ನಾನು ಉದ್ಧಾರ ಆಯ್ತೀನಿ ಅಂತ ನೀವೇನಾದ್ರೂ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗಕ್ಕೆ ನೀವು ಹೇಳ್ಕೊಳ್ಳೋದೇ ಆದರೆ ಖಂಡಿತ ದುಡ್ಡು ಉಳಿಯೋದಿಲ್ಲ. ಆಗಲೇ ಕಾಳು ಹಾಕಿರ್ತಾರೆ, ಹೆಂಗಾರ ಮಾಡೋ ದುಡ್ಡನ್ನು ತರಿಸ್ಕೊಂಡು ಅದನ್ನು ಯಾವ ರೂಪದಲ್ಲಾದರೂ ನಾವು ಖರ್ಚು ಮಾಡಿಸ್ಬೇಕು ಅಂತಲೇ ಖಂಡಿತವಾಗ್ಲೂ ಕಾಳು ಹಾಕಿರ್ತಾರೆ. ಅದಕ್ಕೆ ನಾನು ಹೇಳ್ತಿರೋದು, ಈ ಒಂದು ಕೆಲವು ನಿರ್ಧಾರಗಳನ್ನು ನೀನು ಮಾಡಲೇಬೇಕಾಗತ್ತೆ. ನಾನು ಇಂಥ ಇಷ್ಟು ದಿವ್ಸಕ್ಕಂಟ ನಿಮ್ಮ ಮನೆ ದೇವ್ರಿಗೆ ಹೋಗಬೇಡಿ ಅಂತ ಹೇಳೋದಿಲ್ಲ, ಪೂಜೆ ಮಾಡಬೇಡಿ ಅಂತ ಹೇಳೋದಿಲ್ಲ. ಅವಶ್ಯಕತೆಗಿಂತ ಮೀರಿ ಓಡಾಟಗಳನ್ನು ಮಾಡಬೇಡಿ, ತುಂಬ ಖರ್ಚು ವೆಚ್ಚಗಳು ಬರುತ್ತೆ. ಅವಶ್ಯಕತೆಗಿಂತ ಮೀರಿ ಖರ್ಚು ವೆಚ್ಚಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಒಬ್ಬರನ್ನ ಮೆಚ್ಚೋದಕ್ಕೋಸ್ಕರ ಖರ್ಚನ್ನು ಮಾಡ್ತಾರೆ. ಅಯ್ಯೋ, ಇವತ್ತು ನೀವು ಒಬ್ಬರ ನೆಂಟರ ಮನೆಗೆ ಬಂದು ನಿಮ್ಮ ನೀವೇನಾದರೂ ಅವರಿಗೆ ಮುನ್ನೂರು ರೂಪಾಯಿ ಸೀರೆ ಕೊಟ್ಟರು ಅದು ಅರ್ಶಿನ ಕುಂಕುಮ ಅಂತಲೇ, ಅರ್ಶಿನ ಕುಂಕುಮ ಸೀರೆ ಕೊಟ್ಟರು ಅಂತ ಅನ್ನೋದೇ ಆಗುತ್ತೆ. ಐದು ಸಾವಿರ ರೂಪಾಯಿ ಸೀರೆ ಕೊಟ್ಟರು ಅದು ಅರ್ಶಿನ ಕುಂಕುಮ ಅಂತಲೇ ಬರೋದು. ಕೆಲವರು ಏನು ಮಾಡ್ತಾರೆ, ಎಲ್ಲಿ ನನ್ನ ಆಡ್ಕೊಂಡ್ಬಿಡ್ತಾರೋ, ನನ್ನ ಲೆವೆಲ್ ಎಲ್ಲೇ ಆಗುತ್ತೋ, ಅವಳಕ್ಕಿಂತ ಈಗ ಓರೋರಿಗೆ ತೀರ ಅಣ್ಣ ತಮ್ಮದಿರಿಗೆ ಪೈಪೋಟಿ ಬಂದಿರುತ್ತೆ, ಅವಳಕ್ಕಿಂತ ನಾನೇ ಹೆಚ್ಚು, ನನಗಿಂತ ಅವಳು ಹೆಚ್ಚು ಅಂದ್ಕೊಂಡು ಐನೂರು ರೂಪಾಯಿ ಕೊಡೋ ಬದಲು ಮುನ್ನೂರು ರೂಪಾಯಿ ಕೊಡೋ ಬದಲು ಎರಡು ಸಾವಿರ ಕೊಡೋದು, ಐದು ಸಾವಿರ ಕೊಡೋದು ಅಂತೆಲ್ಲ ಮಾಡ್ತಾರೆ. ಅದು ತಗೊಂಡೋದ್ರೆ ಯಾರಿಗೂ ಉಪಯೋಗ? ಅವ್ರಿಗೆ ಉಪಯೋಗ ಹೊರತು ಖಂಡಿತ ನಿಮ್ಗೆ ಉಪಯೋಗ ಇಲ್ಲ. ಒಬ್ಬರು ನೋಡಿ ಗೊಬ್ಬರ ಹೊಡೆದ್ರು ಅಂತ ಒಬ್ಬರು ನೋಡಿ ಒಬ್ಬರು ಮೊಳೆ ಹಾಕಕ್ಕೆ ಹೋಗಬೇಡಿ. ನಿಮ್ಮ ಅವಶ್ಯಕತೆಗಿಂತ ಮೀರಿ ಖಂಡಿತ ದುಡ್ಡನ್ನು ಖರ್ಚು ಮಾಡಬೇಡಿ. ಖಂಡಿತ ಬೇರೆಯವ್ರಿಗೆ ದುಡ್ಡನ್ನು ಕೊಡೋದಕ್ಕೆ ಹೋಗಬೇಡಿ. ನಿಮ್ಗೆ ಅವಶ್ಯಕತೆ ಇರೋಷ್ಟು ಮಾತ್ರ ಮಾಡಿ. ನಿಜಕ್ಕೂ ಕೆಲವರು ಒಬ್ಬರನ್ನ ನೋಡಿದ್ದೀವಿ, ಒಬ್ಬರು ಮೆಚ್ಚೋಕ್ಕೋಸ್ಕರ ಎಷ್ಟು ದುಡ್ಡನ್ನು ಖರ್ಚು ಮಾಡ್ತಾರೆ, ಒಬ್ಬರು ಪೈಪೋಟಿ ಮೇಲೆ ಏನೆಲ್ಲ ಮಾಡ್ತಾರೆ ಅಂತ ಅನ್ನೋದನ್ನು ನಾನು ತುಂಬ ನೋಡಿದ್ದೀನಿ. ಜೀವನದಲ್ಲಿ ನಾವು ಏಳಿಗೆ ಆಗಬೇಕು ಅನ್ನೋದ್ರೆ ಅವಶ್ಯಕತೆ, ಅನಿವಾರ್ಯತೆ, ಅಗತ್ಯ ಈ ಮೂವರನ್ನು ತಿಳ್ಕೊಂಡ್ಬಿಡ್ತು ಅಂತಂದರೆ ಮನುಷ್ಯನ ಎಷ್ಟು ಎತ್ತರಕ್ಕೆ ಬೆಳಿಬೋದು ಅಂತಂದರೆ ಯಾರ ಸಹಾಯನೂ ಇಲ್ಲದೆ, ಯಾರ ಕೈಲೂ ಚೀತು ಅನ್ನಿಸ್ಕೊಳ್ದೆ, ಇವನ್ ಕೈ ಇವನ್ ಕೆಟ್ಟವನು ಅನ್ನಿಸ್ಕೊಳ್ದೆ ನಾವು ಚೆನ್ನಾಗಿ ಬೆಳಿಬೋದು. ಅನಿವಾರ್ಯವಾಗಿ ಯಾರ ಕೈಗೂ ಸಿಗಾಕೊಳ್ಳೋಕೆ ಹೋಗಬೇಡಿ. ಅಗತ್ಯವಾಗಿರೋದನ್ನು ಯಾವುದಕ್ಕೂ ಯಾವತ್ತೂ ಬಿಡ ಬಿಡೋಕೆ ಹೋಗಬೇಡಿ. ಅವಶ್ಯಕತೆ ಆಗಿರೋದನ್ನು ಯಾವತ್ತಿಗೂ ಅದನ್ನು ಪಡಿದೇ ಇರೋಕ್ಕೆ ಹೋಗಬೇಡಿ. ಇದಿಷ್ಟನ್ನು ನೀವು ತಿಳ್ಕೊಂಡ್ಬಿಡ್ತು ಅಂತಂದರೆ ಲೈಫಲ್ಲಿ ಮೇಲೆ ಬರ್ಬೋದು. ಯಾವತ್ತು ನಾವು ಬಿಡ್ ಅನಿವಾರ್ಯವಾಗಿರೋರನ್ನ ಅಥವಾ ಅನಿವಾರ್ಯವಾಗಿರೋರನ್ನ ನಾವು ಅನಿವಾರ್ಯವಾಗಿ ಎಲ್ಲನೂ ನಾವು ಕೊಡ್ತಾ ಬಂದೆ, ಅನಿವಾರ್ಯವಾಗಿ ಎಲ್ಲರನ್ನೂ ಸ್ನೇಹ ಮಾಡ್ತಾ ಬಂದರೆ ಖಂಡಿತ ಅದು ಖಂಡಿತ ಬೆಲೆ ಇರೋದಿಲ್ಲ. ಅಗತ್ಯವಾಗಿರೋದನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು. ಅದು ವ್ಯಕ್ತಿಯಾಗಿರಲಿ, ಜಾಗ ಆಗಿರಲಿ, ಹಣ ಆಗಿರಲಿ, ಏನೇ ಆದರೂ ಬಿಟ್ಕೊಡ್ಬಾರ್ದು. ಇನ್ನು ಅವಶ್ಯವಾಗಿರೋದಂತೂ, ಅವಶ್ಯಕತೆ ಆಗಿರೋದಂತೂ ಗಿವ್ ಅಪ್ ಮಾಡ್ಕೊಳ್ಳೋದೇ ಇಲ್ಲ ನಾನು. ಇದು ನನಗೆ ಬೇಕೇ ಬೇಕು, ಇದರಿಂದ ನಾನು ಮುಂದೆ ಹೋಗೋದೇ ಇಲ್ಲ, ನಾನು ಇನ್ನು ಸರಿಯೋದಿಲ್ಲ ಇಲ್ಲಿಂದ, ನನಗೆ ಇದರ ಅವಶ್ಯಕತೆ ಇದೆ, ಈಗ ಅದಕ್ಕೆ ಅಗತ್ಯ ಇದೆ ನಾನು ಅಂದ್ಕೊಂಡು ನೀವೇನಾದರೂ ಛಲ ಮಾಡಿ, ಹಠ ಮಾಡಿ, ಅದು ಜಾಗದ ವಿಚಾರ ಆಗಿರಲಿ, ಮನೆ ವಿಚಾರ ಆಗಿರಲಿ, ವ್ಯಕ್ತಿ ವಿಚಾರ ಆಗಿರಲಿ, ಸಂಬಂಧಗಳ ವಿಚಾರ ಆಗಿರಲಿ, ಪ್ರೀತಿ ವಿಶ್ವಾಸದ ವಿಚಾರ ಆಗಿರಲಿ, ಹಣಕಾಸಿನ ವಿಚಾರ ಆಗಿರಲಿ, ಮಾತು ಕೊಡೋ ವಿಚಾರ ಆಗಿರಲಿ, ಸಂಬಂಧಿಕರಿಗೆ ಹೆಲ್ಪ್ ಮಾಡೋ ಹೆಲ್ಪ್ ಮಾಡುವಂಥ ವಿಚಾರ ಆಗಿರಲಿ, ಖಂಡಿತವಾಗ್ಲೂ ಈ ಮೂರನ್ನು ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ಈ ಮೂರನ್ನು ನೀವು ತಿಳ್ಕೊಳ್ಳಿಲ್ಲ ಅಂದರೆ ಜೀವನ ಮಾಡೋದು ತುಂಬ ಕಷ್ಟ ಸ್ನೇಹಿತರೆ. ಬದುಕು ತುಂಬ ದೊಡ್ಡದೇನಿಲ್ಲ, ಪುಟ್ಟದು, ಸುಖವಾಗಿರೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.